ಶ್ರೀ ಸಾಯಿ ಸಚ್ಚರಿತೆಯ ಹದಿನಾರನೇ ಅಧ್ಯಾಯ ಬ್ರಹ್ಮಜ್ಞಾನ ಪ್ರಾಪ್ತಿ. ಭಕ್ತರು ನೀಡಿದ ಕಾಣಿಕೆಗಳನ್ನು ಪ್ರೀತಿಯಿಂದ ಬಾಬಾ ಅವರು ಸ್ವೀಕರಿಸುತ್ತಿದ್ದರು. ಆದರೆ ಯಾರಾದರೂ ಅಹಂಕಾರದಿಂದ ಅರ್ಪಿಸುತ್ತಿದ್ದರೆ ನಿರಾಕರಿಸುತ್ತಿದ್ದರು. ಅವರು ಯಾವಾಗಲೂ ಆಡಂಬರಕ್ಕೆ ಗಮನ ಕೊಡುತ್ತಿರಲಿಲ್ಲ. ಸದಾ ಉದಾರಿಗಳೂ ಕರುಣಾಶಾಲಿಗಳೂ ಆಗಿರುತ್ತಿದ್ದರು. ಭಕ್ತರ ಬೇಡಿಕೆಗಳನ್ನು ಈಡೇರಿಸುವುದರಲ್ಲಿ ಅವರು ಕಲ್ಪತರು ಕಾಮಧೇನುವಿನಂತೆ ಸಿದ್ಧಹಸ್ತರಾಗಿದ್ದರು. ಕಲ್ಪತರು ಕಾಮಧೇನುಗಳು ನಾವು ಬೇಡಿದ್ದನ್ನು ಮಾತ್ರ ನೀಡಿದರೆ, ಬಾಬಾ ಅವರು ಇವುಗಳಿಗಿಂತಲೂ ಊಹಿಸಲಸಾಧ್ಯವಾದ ಅನರ್ಘ್ಯ ವಸ್ತುಗಳನ್ನು ನೀಡಬಲ್ಲವರಾಗಿದ್ದರು. ಶ್ರೀ ಬಾಬಾ ಅವರ ಕೀರ್ತಿಯನ್ನು ಆಲಿಸಿದ್ದ ಶ್ರೀಮಂತ ಗೃಹಸ್ಥನೊಬ್ಬನು ಶಿರಡಿಗೆ ಬಂದನು. ಆತನಿಗೆ ಎಲ್ಲವೂ ತಿಳಿದಿತ್ತು. ಆದರೆ ಬ್ರಹ್ಮಜ್ಞಾನವನ್ನು ಪಡೆದರೆ ಹೆಚ್ಚು ಸುಖಿಯಾಗಬಹುದೆಂದು ತಿಳಿದು ಅದನ್ನು ಬೇಡಲು ಅವರಲ್ಲಿಗೆ ಬಂದನು. ಅವನ ಸ್ನೇಹಿತರು, ಅಯ್ಯಾ, ಬ್ರಹ್ಮಜ್ಞಾನವೆಂದರೆ ಅಷ್ಟು ಸುಲಭವೇ? ಕಡು ಜಿಪುಣನಾದ ನಿನಗೆ ಯಾರು ಬ್ರಹ್ಮಜ್ಞಾನವನ್ನು ನೀಡುತ್ತಾರೆ ಎಂದು ಹೇಳಿ ಕಳುಹಿಸಿದ್ದರು. ಮಸೀದಿಯೊಳಗೆ ಬಂದ ಧನಿಕನು ಶ್ರೀ ಬಾಬಾ ಅವರ ಪಾದಗಳಿಗೆರಗಿ, ಬಾಬಾ, ನೀವು ಬ್ರಹ್ಮನನ್ನು ನನಗೆ ತೋರಿಸುವಿರಾ? ನಿಮ್ಮಿಂದ ನನಗೆ ಬ್ರಹ್ಮಜ್ಞಾನ ದೊರೆತರೆ ನಾನು ಪರಮ ಸುಖಿಯಾಗಬಹುದು ಎಂದು ಬೇಡಿದನು. ಆಗ ಬಾಬಾ, ಇಷ್ಟು ಅವಸರವೇಕೆ? ನನ್ನಲ್ಲಿ ಬ್ರಹ್ಮಜ್ಞಾನವನ್ನು ಬೇಡಲು ಯಾರೂ ಬಂದಿಲ್ಲ. ನಾನು ಐಹಿಕ ಸುಖಗಳನ್ನು ಕೊಡುತ್ತೇನೆ, ಆದರೆ ನನ್ನ ವ್ಯವಹಾರ ನಗದು ಹಣ ಕೊಡು ಎಂದು ನಸುನಕ್ಕರು. ಬಾಬಾ ಒಬ್ಬ ಹುಡುಗನನ್ನು ಕರೆದು, ಮಗು, ನಂದೂಲಾಲನ ಬಳಿ ಹೋಗಿ ಕೇಳಿದೆನೆಂದು ಐದು ರು ತಾ ಎಂದರು. ಹುಡುಗ ಆ ಮಾರವಾಡಿಯ ಮನೆ ಬೀಗ ಹಾಕಿದೆ ಎಂದು ವಾಪಸ್ಸಾದ. ನಂತರ ಬಾಳಾನ ಅಂಗಡಿಗೆ ಹಣಕ್ಕಾಗಿ ಹುಡುಗನನ್ನು ಕಳುಹಿಸಿದರು. ಹೀಗೆ ಎರಡು ಮೂರು ಬಾರಿಯೂ ಹಣ ಸಿಗಲಿಲ್ಲ. ಸಾಯಿಬಾಬಾ ಅವತಾರ ಸ್ವರೂಪರು, ಅವರಿಗೇಕೆ ಹಣ? ಅವರು ಧನಿಕನ ಬ್ರಹ್ಮಜ್ಞಾನವನ್ನು ಪಡೆಯುವ ಆಸಕ್ತಿಯನ್ನು ಪರೀಕ್ಷೆ ಮಾಡುತ್ತಿದ್ದರು. ಆತನು ತನ್ನಲ್ಲಿ ಕಂತೆ ಕಂತೆ ನೋಟುಗಳನ್ನು ಇಟ್ಟುಕೊಂಡಿದ್ದರೂ ಬಾಬಾ ಹಣಕ್ಕಾಗಿ ಹುಡುಗನು ಕಳುಹಿಸಿ ಹಣ ಸಿಗದಿದ್ದಾಗಲೂ ಕೇವಲ ಐದು ರು ನೀಡುವ ಮನಸ್ಸು ಆತನಿಗಿರಲಿಲ್ಲ. ಇಂತಹವನು ಬ್ರಹ್ಮಜ್ಞಾನ ತನಗೆ ಬೇಕೆಂದ. ಸದ್ಗುರು ಬಾಬಾ ಅವರಲ್ಲಿ ಆತನಿಗೆ ಶ್ರದ್ಧೆ ಪ್ರೀತಿಗಳಿದ್ದರೆ ನಿಜವಾಗಿಯೂ ಆತನೇ ಬಾಬಾರವರಿಗೆ ಐದು ರು ನೀಡುತ್ತಿದ್ದನು. ಅಷ್ಟೇ ಅಲ್ಲದೆ ಕಾತರನಾಗಿ ಬೇಗ ಬ್ರಹ್ಮನನ್ನೇ ತೋರಿಸಿ ಎಂದು ಬಾಬಾ ಬಾಬಾರವರನ್ನು ಆತುರ ಪಡಿಸುತ್ತಿದ್ದ. ಆಗ ಬಾಬಾ ಹೇಳಿದರು, ನಿನಗಿನ್ನೂ ಅರ್ಥವಾಗಲಿಲ್ಲವೇ? ನಾನು ಐದು ರು ಬೇಡಿದ್ದು ಹಣಕ್ಕಾಗಿ ಅಲ್ಲ. ಪಂಚಪ್ರಾಣ ಪಂಚೇಂದ್ರಿಯಗಳನ್ನು ಪರಮಾತ್ಮನಿಗೆ ಅರ್ಪಿಸು ಎಂದು ಹೇಳಿದ್ದೆ. ಬ್ರಹ್ಮಜ್ಞಾನವು ಅಷ್ಟು ಸುಲಭ ಎಂದು ಬಗೆದೆಯಾ? ಅದರ ಹಾದಿ ಕತ್ತಿಯ ಅಲಗಿನಂತೆ ಹರಿತವಾದದ್ದು ಹಾಗೂ ಅಪಾಯಕಾರಿಯಾದದ್ದು ಎಂದೆಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ ಹದಿನಾರನೇ ಅಧ್ಯಾಯವು ಸಂಪೂರ್ಣವಾಯಿತು. ಶ್ರೀ ಸಾಯಿನಾಥಾಯ ನಮಃ. ಯಾರಾದರೂ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ನ ನೀಡಿ ಮತ್ತು ಶ್ರೀ ಸಾಯಿನಾಥಾಯ ನಮಃ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ನ ಮಾಡಿ.